ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ಇನ್ನೂ ಕೂಡ ಜೀವಂತ. ಹೋಟೆಲ್ನಲ್ಲಿ ದಲಿತರಿಗೆ ನಿರ್ಬಂಧ ಎಂದು ರಂಪ ಮಾಡಿದ ಮಹಿಳೆ. ಯಾವುದೇ ಕಾರಣಕ್ಕೂ ಹೋಟೆಲ್ನಲ್ಲಿ ದಲಿತರನ್ನ ಬಿಟ್ಟುಕೊಳ್ಳಲ್ಲ ಎಂದ ಮಹಿಳೆ.
ಈ ದಿನ ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಗುತ್ತಿಗೆನೂರು ಗ್ರಾಮದಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಸವರ್ಣೀಯ ಮಹಿಳೆ ನಡೆಸ್ತಕ್ಕಂಥ ಹೋಟೆಲ್ನಲ್ಲಿ ದಲಿತರು ಅಸ್ಪೃಶ್ಯರು ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ಒಂದು ಐದರಿಂದ ಹತ್ತು ಜನ ಹುಡುಗರನ್ನ ಹೋಟೆಲ್ ಒಳಗಡೆ ಬಿಟ್ಕೊಳ್ಳದೆ ಅವಮಾನ ಮಾಡಿರ್ತಕ್ಕಂಥದ್ದು. ನೀವು ಅಸ್ಪೃಶ್ಯರು, ನೀವು ಹೋಟೆಲ್ ಒಳಗಡೆ ಬರಂಗಿಲ್ಲ, ಸೊ ನಾವು ನಿಮ್ಮನ್ನು ಹೋಟೆಲಲ್ಲಿ ಸೇರ್ಸ ಸೇರಿಸಲ್ಲ ಅಂತಕ್ಕಂಥ ಮಾತುಗಳನ್ನು ಆ ಹೋಟೆಲ್ನ ಮಾಲೀಕರಾಗಿರ್ತಕ್ಕಂಥ ಒಬ್ಬ ಮಹಿಳೆಯರು ಮಾತಾಡಿದ್ದಾರೆ.
ಮಹಿಳೆಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ದಲಿತ ಯುವಕರು. ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಗುತ್ತಿಗನೂರು ಗ್ರಾಮದಲ್ಲಿ ಅಸ್ಪೃಶ್ಯತೆ ಜೀವಂತ. ಹೋಟೆಲ್ನಲ್ಲಿ ಆಹಾರ ನೀಡಲು ಮಹಿಳೆ ನಿರಾಕರಣೆ, ದಲಿತರು ಎನ್ನುವ ಕಾರಣಕ್ಕೆ ಒಳಗಡೆ ಬಿಟ್ಟುಕೊಳ್ಳದ ಮಹಿಳೆ. ಅಸ್ಪೃಶ್ಯತೆ ವಿರುದ್ಧ ಗರಂ ಆಗಿದ್ದಾರೆ ಯುವಕರು. ಎಲ್ಲರಿಗೂ ಒಂದೇ ರೀತಿಯಲ್ಲಿ ಟ್ರೀಟ್ ಮಾಡಿ ಎಂದಿದ್ದಾರೆ ಯುವಕರು. ಹೋಟೆಲ್ನಲ್ಲಿ ಆಹಾರ ನೀಡದ ಹಿನ್ನೆಲೆ ಹೋಟೆಲ್ನ ಮಹಿಳೆಗೆ ತರಾಟೆ. ಎಲ್ಲರನ್ನ ಒಂದೇ ರೀತಿ ನೋಡಿ, ಇಲ್ಲ ಹೋಟೆಲ್ ಬಾಗಿಲು ಬಂದ್ ಮಾಡ್ತೀವಿ ಅಂತ ಯುವಕರು ಪಟ್ಟು ಹಿಡಿದಿದ್ದಾರೆ. ದಲಿತರಿಗಾದ್ರೆ ಊಟ ಕೊಡೋದಿಲ್ಲ ಅಂತ ಮಹಿಳೆ ಆವಾಜ್. ದಲಿತರಿಗೆ ಆವಾಜ್ ಹಾಕಿದ ವಿಡಿಯೋ ವೈರಲ್. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ಅಸ್ಪೃಶ್ಯತೆ ವಿರುದ್ಧ ಯುವಕರು ತರಾಟೆಯ ವಿಡಿಯೋ. ಗುತ್ತಿಗನೂರು ಗ್ರಾಮದಲ್ಲಿ ನಡೆದ ಘಟನೆ ತಡವಾಗಿ ಬೆಳಕಿಗೆ. ಇನ್ನು ಘಟನಾ ಸ್ಥಳಕ್ಕೆ ಕುರುಗೋಡು ತಹಶೀಲ್ದಾರ್ ರಾಘವೇಂದ್ರ ಸೇರಿದಂತೆ ಹಲವು ಅಧಿಕಾರಿಗಳು.
ಇಲ್ಲೇ ಇಲ್ಲೇ ತಾಲೂಕಾಗ ಕಾಟ ಒಂದ್ ಹೆಜ್ಜೆ ಹಿಡಿದು ಕೊಡ್ತೀನಿ.
ನಾವ್ ಎದಕ್ಕಮ್ಮ ಎದಕ್ಕೆ ಅವರೆಲ್ಲ ಅವರೆಲ್ಲ ಬಂದಿರಲ್ಲ, ಅವ್ರು ಬಂದಾರಲ್ಲ, ಮತ್ತೆ ಅವ್ರ ಯಾಕೆ ಕರ್ಕೊಂಡಿನಿ?
ಒಳಗ್ ಕೊಡಕ್ಕಲ್ಲ. ಬಾ ಈ ಕಡೆ.
ಹಾಂ, ಎದಕ್ಕೆ ಅವ್ರ ಯಾಕೆ ಕರ್ಕೊಂಡಿಯ?
ಬಾ ಬಾ ಈ ಕಡೆ ಬಾ, ತಿನ್ನಲ್ಲ ಏನ ಇದಾಕಲ್ಲ ಬಾ.
ನಾವು ದಿನ ನೋಡ್ತೇವೆ, ನಾವು ಇವತ್ತಂದಲ್ಲ, ಇನ್ನು ಇವತ್ತಂದು ಕೇಳ್ಸಂಗಿಲ್ಲ.
ಓ, ಇವತ್ತಷ್ಟೇ ಅಲ್ಲಮ್ಮ, ದಿನ ನೋಡ್ತೀವಿ ನಾವು,
ಹಾ, ದಿನ ನೋಡ್ತೇವ.
ನಾವು
ದಿನ ನೋಡ್ತಾವಲ್ಲಮ್ಮ.
ಏ ಫೋನ್ ಫೋನ್ ಐಡಿಯಾ ಮಾಡ್ತಾ
ಅಲ್ಲ, ಏನೈತೆ ಅಮ್ಮ ನಮಗೆ ಅದಕ್ಕೆ ಏನೈತೆ?
ಮತ್ತೆ
ಅಲ್ಲ ಯಾ ನಾವು ಒಳಗ್ ಕರ್ಕೊಂಡ್
ಮಾದುಡ್ರಿ ಕರ್ಕೊಂತೀವಿ, ನಮ್ಮ ಕರ್ಕೊಂಬೇಕು ಒಂದೇನು ಮತ್ತೆ
ನಾವು ಏಯಪ್ಪ, ನೀನ್ ಬಾಯ್ ಮಾಡಬೇಡ.
ನೀ ಬಾಯಲ್ಲ, ಮೊನ್ನೆ ಮಾದುಡ್ರಿ ಕೂತಾರ
ಹೌದಾ?
ನೀನ್ ಬೇಕಾದ್ ಮಾಡು.
ಮತ್ತ.
ಇವತ್ತು ನಾನು ತಿಂದು ತಿಂದು ಬಾಗ್ಲ ಹಾಕಿದ್ರೆ ತಿಂತಿಲ್ಲ.
ಹಾ
ನಾನು ಯಾರನ್ನೂ ಒಳಗ್ ಕರ್ಕೊಂಡ್ ನಾನು
ಓ, ನೀ ಮೊನ್ನೆ ನೀ ಮೊನ್ನೆ ಕರ್ಕೊಂಡಿ, ನೀ ಮೊನ್ನೆ ಕರ್ಕೊಂಡೆ ಮತ್ತ
ನಾನು ಬಾಯ್ ಬಾಯ್ ಮಾಡೋ ಕೆಲ್ಸ ಇಲ್ಲ.
ಬಡವನಲ್ಲ ಬೋ, ಮತ್ತೆ ಕರೆಕ್ಟ್ ರೀಸನ್ ಪ್ರಕಾರ ಹೇಳು.
ಮತ್ತ ಅಲ್ಲಪ್ಪ, ಈಗ ನೀನೇ ಹೇಳು.
ಹಾ,
ಏನೋ ನಮ್ಗೆ
ಬಾ, ಇಲ್ಲಿ ಮೇಲ್ ರೋಡ್ ಐತೆ, ಧೂಳ ಬರ್ತಾ ಧೂಳ ಸಂಗತಿ ತಿನ್ಬೇಕ ನಾವು?
ಅಲ್ಲ, ನೀನ್ ಇವಾಗ ಬಂದಲ್ಲ, ಧೂಳ ಮೂಗು ಮುಚ್ಚ ಬರ್ಲಿಲ್ಲ ನೀನ್.
ಮತ್ತ ನೀನು ನೀನಂತ ಸುಮ್ಮನೆ ಅಂಗಡಿ ಹೋಗಿ ಬಂದನ?
ಅಲ್ಲ, ಖಾಲಿ ಮನುಷ್ಯನ್ ಬರಕ್ಕೆ ಮೂಗು ಮುಚ್ಚ ಬಂದೆ.
ಹಾ, ಮೂಗ್ ಮುಚ್ಚೆ ಬಂದೆ. ನಾವಿಲ್ಲಿ ಅದೇ ನಿಂತಿರ್ತೀಮನ?
ನಾವ್ ಇಲ್ಲಿ ಹೆಂಗ್ ತಿನ್ಬೇಕು?
ನೀನ್ ರೊಕ್ಕ ಕೊಡೋದು ಬೇಡ, ನಿನ್ ಬಾ ಹೊರದು ಬೇಡ, ಸುಮ್ಮನೆ ನಡಿ.
ಹಾ, ಬಾಗ್ಲಾಕ್ ಬಿಡ.
ನಡಿ,
ಏ, ಬಾಗ್ಲಾಕ್ ಬಿಡ, ಬಾಗ್ಲಾಕ್ ಬಿಡ.
ನಾವ್ ಇದ್ದಲ್ಲಿ ಅಣ್ಣನ ಹೋಟ್ಲ್ ಐತೆ, ಅಲ್ಲಿ ಒಂದೇ ತಿನ್ಕೋಬೇಕಾರ.
ಹಾ, ಇವ್ರು ಕರ್ಕೊಂಡಿದ್ರೆ ಒಳಗ್ ಬರ್ತಿದ್ರು.
ಹಾ,
ಏ ಅಲ್ಲ,
ನಾವ್ ಹೊರಗ್ ತಿನ್ನಿಸ್ತೀವಿ, ನಾವ್ ಹೊರಗೆ ತಿನ್ನಿಸ್ತೀವಿ ನಡಿ.
ಬರ್ತಿದ್ರು ನಾವು.
ಹೊರಗ ಅವ್ರು ಬಂದ್ರ ಹೊರಗ್ ತಿಂದ್ರು, ಇವ್ರು ಬಂದ್ರ ಹೊರಗ್ ತಿಂದ್ರು. ಅದು
ಇವತ್ತು ದಿವಸ ನಾವು ನೋಡ್ತೀವಿ.
ಸಾಕು ಸಾಕು ಬರ್ರಿ.
ಹಾ,
ಇವಾಗ ಕರ್ಕೊಂಬಂದ್ರೆ ಯಾವ್ದಾರು ಒಳಗ್ ಕರ್ಕೊಂಬ, ಮೂಲ್ಯಾರು ಬೇಡ, ಕುಂಡ್ರು ಬೇಡ,
ಯಾರು ಬೇಡ
ಇವಾಗ ಏನೈತಮ್ಮ, ಇವಾಗ ಅರ್ಧಕ್ ಮಾಡ್ಕ್ಯಾರ, ಅರ್ಧಕ್ ಬೇಕಾದ್ರೆ ನಿಂತವ್ರ ತಿಮ್ಮಂಗ ಎಲ್ಲರಿಗೂ ಮಾಡ್ಬೇಕು.
ಎಲ್ಲಾರು ಹೊರಗ್ ಬರಕ್ ನೋಡು. ಹಾ ಹಾ,
ಇಲ್ಲ ಇಲ್ಲ ಇಲ್ಲ, ನಾವ್ ಯಾರು ಒಳಗ್ ಕರ್ಕೊಂಬಕಲ್ಲ.
ಹಾ, ಇಲ್ಲಾಂದ್ರೆ ಎಲ್ಲಾರು ಇಲ್ಲೇ ತಿಮ್ಮಂಗ್ ಮಾಡು.
ಇವಾಗ ಗಾಡಿ ಬರ್ತಾವ, ಸೆಕೆ ಮಾಡ್ರ ಹೋಗ್ತಾವ, ಹುಲ್ಲು ಹೊರ ಹೋಗ್ತಾವ, ಎಲ್ಲ ಹೋಗ್ತಾವ, ಅವೆಲ್ಲ ಹುಲ್ಲು ಧೂಳು ಹೋಗ್ತಾವ.
ಏನೋ ಹುಡುಗ, ನೀನ್ ರಿಕಾರ್ಡಿಂಗ್ ಮಾಡಿ ಏನೋ ಬೇಕಾದ್ ಮಾಡ.